भगवान बसे पग पग स्वर्ग से धाम यहाँ। गंगा यमुना सरस्वती में चरण पखारे राम यहाँ। धर्म का ये है राज मुकुट, धर्म का ये है राज मुकुट, सनातनियों का नाज है। है पावन संगम की धरती ये प्रयागराज है, ये प्रयागराज है।
ಶ್ರೀ ಗಣೇಶೋತ್ಸವ ಮಂಡಳಿ ಹಿರೇಪೇಟ್ ಗೂಸ್ಪೇಟ್ ಕಂಚಗಾರ್ ಗಲ್ಲಿ ವತಿಯಿಂದ ಐವತ್ತೆರಡನೇ ವರ್ಷದ ಗಣೇಶೋತ್ಸವಕ್ಕೆ ಸರ್ವರಿಗೂ ಸ್ವಾಗತ ಸುಸ್ವಾಗತ.
ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ.
ಪೂರ್ವಕಾಲದಲ್ಲಿ ದೇವತೆಗಳು ದಾನವರು ನಡೆಸಿದ ಸಮುದ್ರ ಮಂಥನದಿಂದ ಅಮೃತ ಕಳಶ ಉದ್ಭವವಾಗುತ್ತದೆ. ಆ ಅಮೃತ ಕಳಶ ದಾನವರ ಪಾಲಾಗದೆ ದೇವತೆಗಳಿಗೆ ಮಾತ್ರ ಸಿಗಬೇಕೆಂಬ ಉದ್ದೇಶದಿಂದ ಶ್ರೀ ವಿಷ್ಣುದೇವ ಮೋಹಿನಿ ರೂಪ ತಾಳಿ ಆ ಅಮೃತ ಕಳಶವನ್ನು ತೆಗೆದುಕೊಂಡು ಹೋಗುವಾಗ ಅದರಿಂದ ನಾಲ್ಕು ಹನಿಗಳು ಭೂಮಿಯ ಮೇಲೆ ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಹಾಗೂ ಪ್ರಯಾಗ್ರಾಜ್ಗಳಲ್ಲಿ ಬೀಳುತ್ತವೆ. ಆ ಕಾರಣ ಅವು ಪರಮ ಪುಣ್ಯ ಕ್ಷೇತ್ರಗಳಾಗಿವೆ.
ಭಕ್ತರೇ, ಕಳಶದಿಂದ ಅಮೃತ ಬಿಂದುಗಳು ಬಿದ್ದ ಆ ಸಮಯ, ನಕ್ಷತ್ರ ಮತ್ತೆ ಕೂಡಿದಾಗ ಈ ಕ್ಷೇತ್ರಗಳಲ್ಲಿ ಹರಿಯುವ ನದಿಗಳಲ್ಲಿ ಪುನಃ ಅಮೃತ ಉತ್ಪತ್ತಿಯಾಗುತ್ತದೆ. ಅದೇ ಸಮಯದಲ್ಲಿ ಆ ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರವಾಗಿ ನಿಮ್ಮ ಜೀವನ ಪಾವನವಾಗುತ್ತದೆ.
ಗುರುಗಳೇ, ಎಲ್ಲೆಡೆ ಮಹಾಕುಂಭ ಮೇಳದ ಚರ್ಚೆ ಮಾಡುತ್ತಿದ್ದಾರೆ. ಏಕೆ ಮಹಾಕುಂಭ ಮೇಳಕ್ಕೆ ಹೊರಟಿದ್ದಾರೆ?
ಪ್ರತಿ ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭ, ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭ. ಈ ರೀತಿ ಹನ್ನೆರಡು ಪೂರ್ಣ ಕುಂಭಗಳ ವೇಳೆಗೆ, ಅಂದರೆ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭ ಜರುಗುವುದು.
ಆ ನಿಶ್ಚಿತ ದಿನ ಯಾವುದು ಗುರುಗಳೇ?
ಒಳ್ಳೆಯ ಪ್ರಶ್ನೆ ಭಕ್ತರೇ. ಸೂರ್ಯ, ಚಂದ್ರ, ಗುರು ಹಾಗೂ ಶನಿ ಒಂದೇ ರೇಖೆಯಲ್ಲಿ ಬಂದು ಅವುಗಳ ಕಿರಣ ಭೂಮಿಯಲ್ಲಿ ಹರಿಯುವ ನದಿಗಳ ನೀರನ್ನು ಸ್ಪರ್ಶಿಸಿದಾಗ ಮಹಾಕುಂಭದ ಅಮೃತ ಸ್ನಾನ ಜರುಗುವುದು.
ಗುರುಗಳೇ, ತ್ರಿವೇಣಿ ಸಂಗಮದ ಪ್ರಯಾಗದಲ್ಲೇಕೆ ಸ್ನಾನ ಮಾಡಬೇಕು? ಅದರ ಮಹತ್ವವೇನು?
ಭಕ್ತರೇ, ನಮ್ಮ ಭರತ ಭೂಮಿ ಪುಣ್ಯ ನದಿಗಳಿಂದ ಪ್ರಸಿದ್ಧವಾಗಿದೆ. ಹಿಮಾಲಯದ ಗಂಗೋತ್ರಿಯಲ್ಲಿ ಉಗಮವಾಗಿ ಹರಿಯುವ ಗಂಗಾ ನದಿ, ಉತ್ತರಾಖಂಡದ ಯಮುನೋತ್ರಿಯಲ್ಲಿ ಉಗಮವಾಗಿ ಹರಿಯುವ ಯಮುನಾ ನದಿ, ಬದರೀನಾಥ ಹತ್ತಿರ ಉಗಮವಾಗಿ ಗುಪ್ತಗಾಮಿನಿಯಾಗಿ ಹರಿಯುವ ಸರಸ್ವತಿ ನದಿ, ಈ ಮೂರು ನದಿಗಳು ಒಂದೇ ಕಡೆ ಸೇರುವ ಸ್ಥಳವೇ ಪ್ರಯಾಗ್ರಾಜದ ತ್ರಿವೇಣಿ ಸಂಗಮ. ಇದು ಅತ್ಯಂತ ಪುಣ್ಯಕ್ಷೇತ್ರ. ಜಗತ್ತಿನ ಮೂಲೆ ಮೂಲೆಗಳಿಂದ ಕೋಟಿ ಕೋಟಿ ಜನರು ಈ ತ್ರಿವೇಣಿ ಸಂಗಮದ ಕುಂಭಮೇಳದಲ್ಲಿ ಪಾಲ್ಗೊಂಡು ಪವಿತ್ರ ಮಹಾಸ್ನಾನ ಮಾಡುತ್ತಿದ್ದಾರೆ. ನಾವು ನೀವೆಲ್ಲರೂ ಪುಣ್ಯವಂತರು, ಏಕೆಂದರೆ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭದಲ್ಲಿ ಪಾಲ್ಗೊಳ್ಳುವ ಅವಕಾಶ ನಮಗೆ ಸಿಕ್ಕಿದೆ. ಬನ್ನಿ.
ಆಗಲಿ ಗುರುಗಳೇ, ನಿಮ್ಮ ಆಜ್ಞೆಯಂತೆ ನಾವೆಲ್ಲರೂ ಪ್ರಯಾಗರಾಜಿಗೆ ಬಂದು ಮಹಾ ಸ್ನಾನ ಮಾಡುತ್ತೇವೆ. ಪಾಪ ವಿಮುಕ್ತರಾಗಿ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳುತ್ತೇವೆ.
लेडीज एंड जेंटलमैन, एक सौ चौवालीस साल बाद लगे पूर्ण महाकुंभ में आप सभी का स्वागत है।
शिव शिव शंभु शंभु है महाकुंभ है। महाकुंभ है, महाकुंभ है, महाकुंभ है। ओम त्रिवेणी शंभु शंभु है महाकुंभ है। महाकुंभ है, महाकुंभ है, महाकुंभ है। महाकुंभ है, महाकुंभ है, महाकुंभ है, महाकुंभ है, महाकुंभ है, महाकुंभ है।
प्रथम यज्ञ भूखंड धरा पे आई का आगाज है। प्रथम यज्ञ भूखंड धरा पे आई का आगाज है। है पावन संगम की धरती ये प्रयागराज है, ये प्रयागराज है। कण कण में भगवान बसे हैं, पग पग स्वर्ग।